ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Simple Sinchu YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಹೋಗ್ತಾ ಇದೀವಿ ಇವತ್ತು ಮೈಸೂರಿಗೆ. ಸ್ಮಾರ್ಟ್ ಟಿವಿ ತಗೊಳ್ಳೋಣ ಅಂತ ಹೇಳಿ ಹೋಗ್ತಾ ಇದೀವಿ. ಮನೇಲಿ ಟಿವಿ ಇದೆ, ಸ್ವಲ್ಪ ಚಿಕ್ಕದು. ಸೊ ಮತ್ತೆ ಟಿವಿ ನೋಡೋಣ, ತಗೊಳ್ಳೋಣ ದೊಡ್ಡದು ಅಂತ ಹೇಳಿ ಮೈಸೂರಿಗೆ ಹೋಗ್ತಾ ಇದೀವಿ. ಸೊ ಅದಕ್ಕೆ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಕೊನೆವರೆಗೂ ನೋಡಿ ವಿಡಿಯೋ ಹೇಗಿರುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ಸಿಂಪಲ್ ಆಗಿ ರೆಡಿ ಆಗಿದ್ದೀನಿ ನಾನು. ಸೊ ಹೋಗ್ತಾ ಇದೀವಿ, ಈಗ ಆಲ್ರೆಡಿ ಆನ್ the way ಇದೀವಿ. ಬನ್ನಿ ಇವತ್ತಿನ ಬ್ಲಾಗ್ ಹೇಗಿರುತ್ತೆ ಅಂತ ನೋಡೋಣ. ಮಾಲಿಗೆ ಬಂದಿದ್ದೀವಿ, ಟಿವಿ ಶೋರೂಮ್ಗೆ ನೋಡೋಣ ಅಂತ. ಸೊ ತಗೊಂಡ್ಮೇಲೆ ನೋಡ್ತೀವಿ ಯಾವ ಥರ ನಮ್ಗೆ ಯಾವ ಥರ ಇಷ್ಟ ಆಗುತ್ತೆ ಅಂತ. LGನ ಸೋನಿನ ನೋಡೋಣ, ಯಾವ್ದು ತಗೋತೀವಿ ಅಂತ ಹೇಳ್ತೀನಿ ಗೈಸ್. ಫಸ್ಟು ಮಾಲ್ ಆಫ್ ಮೈಸೂರಿಗೆ ಬಂದು ಟಿವಿಗಳನ್ನ ನೋಡಿದ್ವಿ. ಸೊ ಅಲ್ಲೊಂದಷ್ಟು ಯಾವ ಥರ ಇದೆ ಏನು ಅಂತ ತಿಳ್ಕೊಂಡು, ಪ್ರೈಸ್ ರೇಂಜ್ ಹೆಂಗಿರುತ್ತೆ ಅಂತಲೂ ನೋಡಿಕೊಂಡು ಒಂದ್ಸರಿ ಎಲ್ಲ ಕಡೆ ಚೆಕ್ ಮಾಡೋಣ ಅಂತ ನೋಡ್ತಾ ಇದ್ದೀವಿ. ನೀಲ್ಕಮಲಕ್ಕೆ ಬಂದಿದ್ವಿ ಬೆಡ್ಶೀಟ್ ತಗೊಳ್ಳೋಣ ಅಂತ. ಸೊ ನೋಡ್ತಾ ಇದ್ದೀವಿ. ಊಟ ಮಾಡೋಣ ಬನ್ನಿ.
ಅಲ್ಲಿ ಬಂದರೆ ಚಿಕನ್.
ಲಂಚಿಗೆ ಬಂದಿದ್ದೀವಿ ಬಿಗ್ ಗ್ರಿಲ್ಗೆ. ಸೊ ಊಟ ಮಾಡಿಕೊಂಡು ಮತ್ತೆ ಟಿವಿ ನೋಡೋಕೆ ಹೋಗ್ಬೇಕು. ಆದರೆ ಮಾಲು ಇಲ್ಲಾಂದರೆ ಶೋರೂಮ್ಗೆ, ಒಂದು ಕಡೆ ಶೋರೂಮ್ಗೆ ಹೋಗ್ಬೇಕು ಅಂದ್ಕೊಂಡಿದ್ವಿ, ಅಲ್ಲಿಗೆ ಹೋಗ್ತೀವಿ. ಸೊ ಹಿಂಗೆ ವಿಡಿಯೋ ನೋಡ್ತಾ ಇರಿ.
ಸೈಡ್ ಸೈಡ್ಗೆ ಹಾಕ್ತಾರೆ.
ಲಂಚ್ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಒಂದಷ್ಟು ಸಾಕಷ್ಟು ವೆರೈಟೀಸ್ ಆಫ್ ಬೀಡಾಸ್ ಇಟ್ಟಿದ್ರು. ಬಟ್ ನನಗೆ ಪಾನ್ ಬೀಡಾನೇ ಸಿಕ್ಕಾಪಟ್ಟೆ ಇಷ್ಟ. ಸೊ ಹಾಗಾಗಿ ಅದನ್ನು ಸಹ ತಿಂದ್ಕೊಂಡು ಒಂದು ಕಡೆ ಶೋರೂಮಿಗೆ ಬಂದಿದ್ದೀವಿ ಮತ್ತೆ ನೋಡೋಕ್ಕೆ ಅಂತ. ಫೈನಲಿ TV select ಆಯಿತು. ಆರ್ಡ್ರ್ ಮಾಡಿಬಿಟ್ಟು ಬಂದ್ವಿ. ಇವತ್ತೇ ಕಳಿಸ್ಕೊಡಿ ಅಂತ ಹೇಳಿಬಿಟ್ಟು ಸೊ ಪೇ ಎಲ್ಲ ಮಾಡಿ ಮುಗಿಸಿ ಬಂದ್ವಿ. ಹಾಗೇ ಬರ್ತಾ ಇಲ್ಲಿ ಲೆವಿಸ್ಟಾ ಕೆಫೆ ಇದೆ. ಸೊ ಅಲ್ಲಿ ಒಂದು ಬ್ಯೂಟಿಫುಲ್ ವ್ಯೂನ ನೋಡಿಕೊಂಡು ಹಾಗೆಯೇ ಅಲ್ಲಿ ಕಾಫಿ ಹಾಗೆಯೇ ಮಸಾಲೆ ಚಾಯ್ ಕುಡ್ಕೊಂಡು ಮನೆ ಕಡೆ ಬಂದ್ವಿ. ಬ್ಯಾಕ್ ಟು ಹೋಮ್, ಮನೆಗೆ ಬಂದಿದ್ದೀವಿ. TV already book ಮಾಡಿ ಬಂದಿದ್ದೀವಿ. ಇವತ್ತೇ ತಂದು ಡೆಲಿವರಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಬಂದಾಗ ನಾನು ತಿಳಿಸ್ತೀನಿ ನಿಮಗೆ. ಬಂದಾಗ ಅದನ್ನು ವಿಡಿಯೋ ಮಾಡಿ, ಅದು ಇನ್ಸ್ಟಾಲ್ ಮಾಡೋದೆಲ್ಲ ವಿಡಿಯೋ ಮಾಡಿ ಒಟ್ಟಿಗೇನೆ ತೋರಿಸೋಣ ಅಂತಿದ್ದೀನಿ. So stay tuned. Hi friends, ಅವ್ರಿಗೆ TV showroom ಅವರು ಟಿವಿನ ತಗೋ ಬರ್ತಾ ಇದ್ದಾರೆ ಗೂಡ್ಸು, ಆದರೆ ಅವ್ರಿಗೆ ಅಡ್ರೆಸ್ ಗೊತ್ತಾಗಿಲ್ಲ. ಸೊ ನಾವೇ ಹೋಗಿ ಕರ್ಕೊಂಡು ಬರಲಿಕ್ಕೆ ಹೋಗ್ತಾ ಇದ್ದೀವಿ. ಸೊ ಬನ್ನಿ ಹೋಗೋಣ. ವೆಯ್ಟ್ ಮಾಡ್ತಾ ಇದ್ದೀವಿ, ಅವ್ರು ಬರ್ತೀನಿ ಅಂತ ಹೇಳಿದ್ದಾರೆ. ಸೊ ಅವ್ರಿಗೆ ಅಡ್ರೆಸ್ ಗೊತ್ತಿಲ್ಲ, ಹಾಗಾಗಿ ನಾವೇ ವೆಯ್ಟ್ ಮಾಡ್ತಾ ಇದ್ದೀವಿ ಮನೆಗೆ ಕರ್ಕೊಂಡು ಹೋಗ್ಲಿಕ್ಕೆ. So stay tuned. ಬರ್ತಾ ಇದೆ ಅದು ನಮ್ಮ ಹಿಂದೆ. ಸೊ ನಾವು ಮುಂದೆ ಹೋಗ್ತಾ ಇದೀವಿ ಅವ್ರಿಗೆ ಅಡ್ರೆಸ್ ತೋರಿಸ್ಕೊಂಡು. ಬನ್ನಿ, ಮನೆ ಹತ್ರ ಹೋಗಿ ಸಿಗ್ತೀನಿ. ಸೊ TV ತಗೋ ಬರ್ತಾ ಇದ್ರಲ್ಲ, ಆಟೋದವ್ರದ್ದು ಫೋನು ಕೀಪ್ಯಾಡ್ ಸೆಟ್ ಇದ್ದಿದ್ದವ್ರ ಹತ್ರ. ಸೊ ಹಾಗಾಗಿ ಲೊಕೇಶನ್ ಕಳ್ಸೋಕ್ಕಾಗಲಿಲ್ಲ. ಸೊ ಅಡ್ರೆಸ್ ಅವ್ರಿಗೆ ಗೊತ್ತಾಗಲಿಲ್ಲ, ಹಾಗಾಗಿ ನಾವೇ ಹೋಗಿ ಕರ್ಕೊಂಡು ಬಂದ್ವಿ. ಸೊ ಫೈನಲಿ ಮನೆಗೆ ಹೊಸ TV ಬಂತು. ಮನೆ ಒಳಗಡೆ ಇಟ್ಬಿಟ್ಟು ಹೋದರು. ಸೊ ಲೇಟ್ ಆಗಿರೋದ್ರಿಂದ ಇನ್ಸ್ಟಾಲೇಷನ್ ಮಾಡೋಕ್ಕೆ ನಾಳೆ ಬರ್ತೀನಿ ಅಂತ ಹೇಳಿದ್ದಾರೆ. ಸೊ ಅದನ್ನು ಸಹ ಅವ್ರು ಬಂದಾಗ ಇನ್ಸ್ಟಾಲ್ ಹೆಂಗೆ ಮಾಡ್ತೀವಿ ಹೇಗೆ ಅಂತಲೂ ಕೂಡ ವಿಡಿಯೋ ಮಾಡಿ ಹಾಕ್ತೀನಿ. ಹಾಗೇ ವಿಡಿಯೋ ಪೂರ್ತಿ ಕೊನೆ ತನಕ ನೋಡ್ತಾ ಇರಿ. ಫುಲ್ ಇನ್ಫಾರ್ಮೇಷನ್ ಕೂಡ ಇದೆ ಫಾರ್ TV related. Monu
ಅದು ಬಿಚ್ಚಿ ಕೇಬಲ್ನೆಲ್ಲ ತರ್ಬೇಕು.
ಕೇಬಲ್ ಇರಲಿ ಬಿಡು, ಕೇಬಲ್ ಕನೆಕ್ಷನ್ ಕೊಟ್ಬಿಡೋದು.
ನೋಡು, ಇಂಟರ್ನೆಟ್ ಬಂದ ಕೇಬಲ್ ನಿಮ್ಮ
ಅದ್ರ ಪಡೆದು ಇರುತ್ತಲ್ಲ.
ನೀನಿದ್ರೆ ನೋಡು, ಬೇಕಾದ್ರೆ ಹಾಕ್ಬಿಟ್ಟು ಅದನ್ನ.
ನಮ್ಮದು ಶೋಕೇಸ್ದು ಹಾಗೆ ಬ್ಲ್ಯಾಂಕ್ ಆಗಿತ್ತು, ಖಾಲಿ ಇತ್ತು. ಸೊ ಹಾಗಾಗಿ ಅದಕ್ಕೆ ಅದ್ರೊಳಗಡೆನೂ ಕೂರ್ಸೋಕ್ಕಾಗಲ್ಲ, TV ಅದಕ್ಕಿಂತ ದೊಡ್ಡದು ಅಂತ ಹೇಳಿ ನಾವು ಅದಕ್ಕೆ ಬೇರೆ ಥರ ಪ್ಲೇವುಡ್ಡಲ್ಲಿ ಏನೋ ಮಾಡಿಸ್ತಾ ಇದ್ದೀವಿ ವರ್ಕು. ಸೊ ಫೈನಲಿ ಹೇಗಾಗುತ್ತೆ ಅಂತ ನಾನು ತೋರಿಸ್ತೀನಿ. ಸದ್ಯಕ್ಕೆ TV ಅವರು ಇನ್ಸ್ಟಾಲೇಷನ್ಗೆ ಬಂದಿದ್ದಾರೆ, ಅದನ್ನು ಸಹ ನೋಡಿ.
ಅಲ್ಲಿ
So hey guys, TV install ಮಾಡೋಕ್ಕೆ ಬಂದಿದ್ದಾರೆ ಇವತ್ತು. ಸೊ ಎಲ್ಲ ಸೆಟ್ ಆದಮೇಲೆ ಹೇಗೆ ಕಾಣಿಸ್ತಿದೆ ಅಂತ ನಿಮಗೆ ತೋರಿಸ್ತೀನಿ.
ಏನು ಡ್ಯಾಮೇಜ್ ಇಲ್ಲ ಅಲ್ಲ?
ಇದು ಮಾಡಬಾರ್ದು, ಏನು ಅದೆಲ್ಲ ಹಾಕ್ಬಾರ್ದು.
ಹ್ಞೂ.
ಹೇಳಿ, ಏನೇನು ಮಾಡಬಾರ್ದು?
ಏನು ಹೇಳಿ?
ಈಗ ಈಗ ಬಂದರೆ ಎಲ್ಲ ಬರ್ತಾವೆ.
ಏನೇನು ಮಾಡಬಾರ್ದು ಹೇಳ್ಬಿಡಿ.
ಮಾಮೂಲಿ ಕೆಲಸನ ಹಾಕಿ ಒರೆಸ್ಬಾರ್ದು, ಮತ್ತು
ಹ್ಞೂ.
ಹ್ಞೂ
ಒದ್ದೆ ಬಟ್ಟೆಲಿ ಒರೆಸ್ಬಾರ್ದು, ತೀರ್ಥ ಗೀರ್ಥ ಎಲ್ಲ ಎರಚಬಾರ್ದು.
ಹ್ಞೂ
ಡ್ರೈ ಬಟ್ಟೆ, ಬನಿನ್ ಥರ ಇರೋ ಬಟ್ಟೆ ಇರುತ್ತೆ.
ಮಾಡಿಟ್ಟು ಆಮೇಲೆ
ಹ್ಞೂ
ಇಲ್ಲ ಅಂದರೆ ಇದರಲ್ಲೇ LGಲೇ ನಿಮಗೆ ಒಂದು ಕ್ಲಾತ್ ಬರುತ್ತೆ,
ಆಮೇಲೆ ಮಾತಾಡೋಣ.
ಹ್ಞೂ
ಎಲ್ಲಿದ್ದ?
ಅಂದರೆ TVದು ಕ್ಲಾತ್ ಬರುತ್ತೆ. ನಾನು ಇವತ್ತು ತಂದಿಲ್ಲ, ಬೇಕು ಅಂದರೆ ನಾಳೆ ತಂದು ಕೊಡ್ತೀನಿ.
ಹ್ಞೂ ಓಕೆ.
ನಾನು ಇನ್ನೊಂದು ಅರ್ಧ ಗಂಟೆ ಬರ್ತೀನಿ.
200 ರುಪೀಸ್ ಆಗುತ್ತೆ.
ಹಾಂ.
ಅದನ್ನು ಮಡಿಕೊಂಡು ಬೇಕಾದ್ರೆ ಅದರಲ್ಲೇ ಒರೆಸ್ಕೊಂಡ್ರೆ ಸಾಕು, ಡ್ರೈ ಬಟ್ಟೆಯಲ್ಲಿ
ಇನ್ನೊಂದು ಅರ್ಧ ಗಂಟೆ ಬರ್ತೀನಿ.
ಓಕೆ.
ಅದರಲ್ಲೇ ಕೊಡ್ತಾರೆ. ನಾಳೆ ತಂದು ಕೊಡ್ತೀನಿ ನಿಮಗೆ ಅದು ಕ್ಲಾತ್ ಬೇಕಾದ್ರೆ, ಓಕೆನಾ?
Okay sir, thank you. So ಇದು TV ಹಾಕ್ಸಕ್ಕಂತ ನಾವು ಹೀಗೆಲ್ಲ ಮಾಡಿದ್ದೀವಿ. ಸೊ ಇದು ನೆಕ್ಸ್ಟು ಇದನ್ನೆಲ್ಲ ಕವರ್ ಮಾಡಿಸ್ತೀವಿ. ಅಂದರೆ ಕಲರಿಂಗ್ ಶೀಟ್ ಅಥವಾ ಡಿಸೈನರ್ ಶೀಟ್ನೆಲ್ಲ ನಾವು ಈ ಥರ ಅಂಟಿಸಿ ಚೆನ್ನಾಗಿ ಮಾಡ್ತೀವಿ. ಸೊ ಅದು ಹೋಮ್ ಟೂರಲ್ಲಿ ನಾನು ಮಾಡ್ತೀನಿ. ಈಗ ಸದ್ಯಕ್ಕೆ ಹೋಮ್ ಟೂರಲ್ಲಿ ನಾನು ಇದೆಲ್ಲ ಹೇಗೆ ಡೆಕೋರೇಟಿವ್ ಮಾಡ್ತೀವಿ, ಹೇಗೆ ಇದನ್ನೆಲ್ಲ ಪ್ಯಾಚ್ ಎಲ್ಲ ಕವರ್ ಮಾಡ್ತೀವಿ ಈ ಶೀಟ್ನ ಅಂತೆಲ್ಲ ನಿಮಗೆ ತೋರಿಸ್ತೀನಿ. ಸೊ ಗೈಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಸೊ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆಯೇ ಮರೀದೇನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ Simple Sinchu YouTube ಚಾನಲ್ಗೆ. ಸೊ ಇದಾಗಿತ್ತು ಇವತ್ತಿನ video. Thank you for watching. Love you all. Next ವಿಡಿಯೋದಲ್ಲಿ ಆದಷ್ಟು ಬೇಗ ಸಿಗೋಣ. Thank you.